ನನ್ನ ಹೆಸರು ತಿಮ್ಮೇಗೌಡರು ಅಂತ, ವನಕಮಾರಳ್ಳಿ ಗ್ರಾಮದವರು, ಗಣಸಿ ಹೋಬಳಿ, ಅರಸೀಕೆರೆ ತಾಲೂಕು, ಹಾಸನ ಡಿಸ್ಟಿಕ್ನವರು. ನನಗೆ ಮೂರುವರೆ ಎಕರೆ ಜಮೀನಿದೆ. ಅದರಲ್ಲಿ ಒಂದೂವರೆ ಎಕರೆ ನಾನು ಜೋಳ ಮಾಡಿದ್ದೆ. ನಾನು ಸುಮಾರು ಇಪ್ಪತ್ತೈದು ವರ್ಷದಿಂದ ಜೋಳ ಮಾಡ್ಕೊಂಬರ್ತಿದ್ದೆ. ಅದರಲ್ಲಿ ಈಗ ಸಾ ಎರಡು ಸಾವಿರದ ಹದಿನೆಂಟರಿಂದ ಈಚೆಗೆ ನನಗೆ ಲದ್ದಿ ಹುಳುಗಳು ಜಾಸ್ತಿ ಕಾಣಿಸ್ಕೊಂಬಂತು. ಈಗ ಹದಿನೈದರಿಂದ ಈ ಒಂದು ಇಪ್ಪತ್ತು ದಿವಸಕ್ಕೆ ಒಳಗೆ ಲದ್ದಿ ಹುಳುಗಳು ಕಾಣಿಸ್ಕೊಂಬತ್ತು. ಅದರಲ್ಲಿ ಲದ್ದಿ ಹುಳುಗಳಲ್ಲಿ ನಮಗೆ ಈಗ ಇನ್ನು ಜೋಳನೇ ಮಾಡಬಾರ್ದು ಅನಿಸ್ತು ಅನ್ನಿಸ್ತು ನನಗೆ, ಜಮೀನಿಗೆ ಹೋಗಲೇಬಾರ್ದು ಅನ್ನಿಸ್ತು. ಆವಾಗ ನಮ್ಮ ಡೆಲಿಗೇಟ್ನವರು ಕಂಪ್ನಿಯವರು ಬಂದರು. ಈ ನಮ್ಮ ಜಮೀನು ನೋಡಿಬಿಟ್ಟು ಈ ಜಮೀನಿಗೆ ಡೆಲಿಗೇಟ್ ಹೊಡೀರಪ್ಪ ಅಂತ ಕೇಳಿರು. ನಾನು ಇಲ್ಲ ಬಿಡಿ ಸಾ, ಎಲ್ಲ ಎಲ್ಲನೂ ಕೀಟನಾಶಕಗಳು ಹೊಡೆದಿದ್ದೀನಿ, ಏನೂ ಉಪಯೋಗ ಬಂದಿಲ್ಲ, ಇದು ಬೇರೆ ಬೆಳೆ ಮಾಡ್ಕೊತೀನಿ ಅಂತ ಅಂದೆ. ಅದಕ್ಕೆ ಇಲ್ಲ, ಇದೊಂದು ಸಲ ನೋಡಿರಿ ನೀವು ರ ಅಂತ ಅಂದರು. ಇಪ್ಪತ್ತು ದಿವಸಕ್ಕೆ ಡೆಲಿಗೇಟು ಹೊಡೆದೆ, ಅದು ಕ್ಲಿಯರ್ ಆಯಿತು. ಇಪ್ಪತ್ತು ದಿವಸಕ್ಕೆ ನನಗೆ ಹುಳ ಎಲ್ಲ ಸತ್ತೋಯ್ತು. ಇನ್ನು ಇನ್ನು ಇಪ್ಪತ್ತು ಇನ್ನು ಹೊಡೆದಾದ್ಮೇಲೆ ಇನ್ನೂ ಒಂದು ವಾರ ಬಿಟ್ಕೊಂಡು ಮತ್ತೆ ಡೆಲಿಗೇಟ್ನವ್ರು ಬಂದರು. ಹೆಂಗೆ ಹೆಂಗೆ ಅನ್ಸುತ್ತಪ್ಪ ನಿಮಗೆ ಅಂತ ಕೇಳಿದರು. ಸಾ ಪರವಾಗಿಲ್ಲ, ಡೆಲಿಗೇಟ್ ಹೊಡೆಯೋದ್ರಿಂದ ನಮಗೆ ಉಪಯೋಗಕ್ಕೆ ಬಂದಿದೆಯಾ ಸಾ ಅಂತ ಕೇಳಿದೆ. ಆಗ ಇನ್ನೂ ಮೂವತ್ತೈದು ದಿವಸದಿಂದ ನಲವತ್ತು ದಿವಸದೊಳಗೆ ಇನ್ನೊಂದು ನೂರು ಎಮ್ ಎಲ್ ಹೊಡಿ ಅಂತ ಕೇಳಿದರು. ಎಲೆಗಳು ಮೋಪಾಗಿದೆ, ಹಸ್ರಾಗಿದೆ, ಗಿಡ ಮೋಪಾಗಿ ಬಂದಿದೆ, ದಪ್ಪಾಗಿದೆ, ಕಡ್ಡಿ ಎಲ್ಲ ಮೋಪಾಗಿದೆ, ಏನು ಹುಳ ಎಲ್ಲ ನಾಶ ಆಗೋಗಿದೆ, ತೆನೆ ಮಾತ್ರ ಮೋಪ ಬಂದಿದೆ, ಒಂದು ಅಡಿ ಮೋಪಾಗಿದೆ, ದಪ್ಪಗೂ ಇದೆ. ನಮಗೆ ಡೆಲಿಗೇಟು ಉತ್ತಮವಾಗಿ ಬೆಲೆ ಕೊಟ್ಟಿದೆ. ಇದರಿಂದ ನಮಗೆ ಡೆಲಿಗೇಟು ಪರವಾಗಿಲ್ಲ, ಉತ್ತಮವಾಗಿದೆ ಅಂತ ನಾನು ಭಾವಿಸ್ತೇನೆ.